ಬಂಧುಗಳೇ, ನಾವು ಇವತ್ತು ಗ್ರಾಮ ಪಂಚಾಯತ್ ನೌಕರರು ಇವತ್ತು ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಕೊಟ್ಟು ನಾವು ಇವತ್ತು ಮನವಿ ಮಾಡಿಕೊಂಡಿದ್ದೇವೆ. ಏನು ಇವತ್ತು ನಮ್ಮ ಇಡೀ ಮಾನ್ವಿ ತಾಲೂಕಿನ 17 ಗ್ರಾಮ ಪಂಚಾಯತಿಯಲ್ಲಿ ಏನಪ್ಪ ಅಂದ್ರೆ ಇವತ್ತು ಸಿಬ್ಬಂದಿಗಳ ವೇತನ ಸುಮಾರು 30 ತಿಂಗಳ 40 ತಿಂಗಳ ಇವತ್ತು ವೇತನ ಏನಪ್ಪ ಬಾಕಿ ಉಳಿಸ್ಕೊಂಡಿರ್ತಕ್ಕಂಥದ್ದು. ನಾವು 10 ಹಲವಾರು ಸಾರಿ ಮನವಿ ಪತ್ರಗಳನ್ನು ನಾವು ಕೊಟ್ಟಿದ್ದೀವಿ ಮತ್ತು ಖುದ್ದಾಗಿ ಭೇಟಿಯಾಗಿ ಸಹ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಭೇಟಿಯಾಗಿ ಮನವಿ ಮಾಡಿಕೊಂಡಿದ್ದು ಸಹ ಇಲ್ಲಿಯವರೆಗೂ ನಮ್ಮ ಬಾಕಿ ವೇತನ ಏನಪ್ಪ ಪಾವತಿ ಮಾಡಿರುವುದಿಲ್ಲ. ಹಿಂಗಾಗಿ ಇವತ್ತು ನಾವು ಮನವಿ ಪತ್ರ ಕೊಟ್ಟು ನಾವು ಒಂದು ಗಡುವು ಏನಪ್ಪ ಕೊಟ್ಟಿದ್ದೇವೆ. ನಮಗೆ 20ನೇ ತಾರೀಕಿನ ಒಳಗಾಗಿ ನಮ್ಮ ಬೇಡಿಕೆ ಈಡೇರದಿದ್ರೆ, ಅಂದ್ರೆ ಮುಖ್ಯವಾಗಿ ಏನು 30 ತಿಂಗಳ 40 ತಿಂಗಳ ಬಾಕಿ ವೇತನ ಐತೆ, ಆ ವೇತನವನ್ನೇನಪ್ಪ ತಕ್ಷಣ ಎಲ್ರಿಗೂ ಕೊಡುವಂತಾಗಬೇಕು ಅಂತಕ್ಕಂಥ ಮನವಿಯನ್ನು ನಾವು ಇವತ್ತು ಮಾಡಿಕೊಂಡು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಇಲ್ಲ ಅಂತ ಹೇಳಿದ್ರೆ ಆ ದಿನಾಂಕ 21ರಿಂದ ಅನಿರ್ದಿಷ್ಟ ಧರಣಿನ ಏನಪ್ಪ ತಾಲೂಕು ಪಂಚಾಯತ್ ಕಾರ್ಯಾಲಯದ ಮುಂದೆ ನಾವು ಹಕ್ಕೊಂತೀವಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಸಹ ನಾವು ಇವತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕೊಟ್ಟು ಇವತ್ತು ನಾವು ವಿನಂತಿಯನ್ನ ಮಾಡಿಕೊಂಡಿದ್ದೇವೆ. ಬಂಧುಗಳೇ, ಇವತ್ತು ನಮಗೆ ಬಹಳ ಬಹಳ ಪುಡಿಗಾಸ ಏನಪ್ಪ ನಮಗೆ ಇವತ್ತು ಸಿಗತಕ್ಕಂಥದ್ದು. ಆ ಪುಡಿಗಾಸ ಇವತ್ತು ನಮಗೆ ಸರಿಯಾಗಿ ಸಮಯಕ್ಕೆ ಇವತ್ತು ನಮಗೆ ಪಾವತಿ ಆಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ಕುಟುಂಬ ಉಪವಾಸ ಮಲಗಬೇಕಂತಕ್ಕಂಥ ಪ್ರಶ್ನೆಯನ್ನೇನಪ್ಪ ಇವತ್ತು ಅಧಿಕಾರಿಗಳನ್ನ ನಾವು ಇವತ್ತು ಕೇಳ್ತಾ ಇದ್ದೇವೆ. ಹಿಂಗಾಗಿ ತಾವು ಇವತ್ತು ಸರ್ಕಾರ ಈಗಾಗಲೇ ಸಿಬ್ಬಂದಿಗಳು ಆತ್ಮಹತ್ಯೆ ಮಾಡಿಕೊಳ್ತಿದ್ದಾರೆ. ಆ ಒಂದು ಪುಡಿಗಾಸ ಸರಿಯಾಗಿ ಸಿಗದೆ ಏನಪ್ಪ ಅಂದ್ರೆ ಇವತ್ತು ರಾಜ್ಯದಲ್ಲಿ ಒಬ್ಬ ಸಿಬ್ಬಂದಿ ಆತ್ಮಹತ್ಯೆ ಮಾಡಿಕೊಂಡಿದ್ರು ಇತ್ತೀಚೆಗೆ. ಆ ಆತ್ಮಹತ್ಯೆ ಮಾಡಿಕೊಂಡಾಗ ಏನಪ್ಪ ಅಂದ್ರೆ ಸರ್ಕಾರ ಆದೇಶ ಮಾಡಿತ್ತು, ತಕ್ಷಣ ಈ ಬಾಕಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪಂಚಾಯತಿಗಳು 2 ದಿನದೊಳಗಾಗಿ ಏನಪ್ಪ ಅಂದ್ರೆ ಬಾಕಿ ಇರ್ತಕ್ಕಂಥ ವೇತನ ಏನಪ್ಪ ಅಂದ್ರೆ ಕೊಡಬೇಕು ಮತ್ತು ಇನ್ನು ಮುಂದೆ ಪ್ರತಿ ತಿಂಗಳ 5ನೇ ತಾರೀಕಿನೊಳಗಾಗಿ ಏನಪ್ಪ ಅಂದ್ರೆ ಬಾಕಿ ವೇತನವನ್ನ ಪ್ರತಿ ತಿಂಗಳ ವೇತನವನ್ನು ಕೊಡಬೇಕಂತಕ್ಕಂಥ ಆದೇಶ ಇದ್ರೂ ಸಹ ಇವತ್ತು ಸರ್ಕಾರದ ಆದೇಶಕ್ಕೆ ಏನಪ್ಪ ಅಂದ್ರೆ ಕವಡೆ ಕಾಸಿನ ಕಿಮ್ಮತ್ತು ಕೊಡಲಾರ್ದಿರ್ತಕ್ಕಂಥ ಈ ಸ್ಥಳೀಯ ಅಧಿಕಾರಿಗಳು ಏನಪ್ಪ ಅಂದ್ರೆ ಇವತ್ತು ನಿರ್ಲಕ್ಷ್ಯ ವಹಿಸ್ತಿದ್ದಾರೆ. ಹಿಂಗಾಗಿ ನಾವು ಇವತ್ತು ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಹೇಳಿದೀವಿ, ಯಾರು ನಮ್ಮ ಸಿಬ್ಬಂದಿಗಳ ಒಂದು ಪಗಾರ ಏನಪ್ಪ ಅಂದ್ರೆ ವೇತನ ಕೊಡದೆ ಇವತ್ತು ನಿರ್ಲಕ್ಷ್ಯ ವಹಿಸ್ತಾರೆ, ಸರ್ಕಾರ ಆದೇಶನ ಉಲ್ಲಂಘನೆ ಮಾಡ್ಯಾರ, ಅವ್ರ ಮೇಲೆ ಏನಪ್ಪ ಅಂದ್ರೆ ಕ್ರಮ ತಗೋಬೇಕಂತಕ್ಕಂಥ ಮನವಿಯನ್ನು ಸಹ ಇವತ್ತು ನಾವು ಮಾಡ್ಕೊಂಡಿದ್ದೇವೆ. ಹಿಂಗಾಗಿ ನಾವು ಈ ಮೂಲಕ ಎಚ್ಚರಿಕೆ ಕೊಡ್ತಿದ್ದೇವೆ, 20ನೇ ತಾರೀಕಿನೊಳಗಾಗಿ ನಮ್ಮ ವೇತನ ಇವತ್ತು ಏನು ಮಾಡದೇ ಇದ್ರೆ ನಾವು ಹೋರಾಟಕ್ಕೆ ಇಳಿತೀವಿ. ಮತ್ತು ನಮ್ಮ ಸಿಬ್ಬಂದಿಗೆ, ನಮ್ಮ ಪಂಚಾಯಿತಿಯ ಸಿಬ್ಬಂದಿಗೆ ಏನಪ್ಪ ಅಂದ್ರೆ ಅವಾಚ್ಯ ಶಬ್ದಗಳನ್ನು ನಿಂದಿಸಿ ಯಾವುದೇ PDO ಆಗಿರ್ಬೋದು, ಅಧಿಕಾರಿಗಳು ಯಾರು ಮಾತನಾಡಿದ್ರು ಸಹ ಏನಪ್ಪ ಅಂದ್ರೆ ನಾವು ಸುಮ್ಮನೆ ಇರಲ್ಲ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಏನಪ್ಪ ಅಂದ್ರೆ ಹಾಕ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ಈಗಾಗಲೇ ಒಬ್ಬ PDO ಇಲ್ಲಿ ನಮ್ಮ ತಾಲೂಕಿನಲ್ಲಿ ಏನಪ್ಪ ಅಂದ್ರೆ ನಮ್ಮ ಸಿಬ್ಬಂದಿಗೆ ಅವಾಚ್ಯ ಶಬ್ದಗಳನ್ನು ಮಾತನಾಡಿ ಮನೆಗೆ ಹೋಗಿ ಅವರು ಸಸ್ಪೆಂಡ್ ಆಗಿರ್ತಕ್ಕಂಥದ್ದು ಈಗಾಗಲೇ ನಾವು ನೋಡಿದ್ದೀವಿ. ನಾವು ಮಾನವಿಯಲ್ಲಿ ಹೋರಾಟ ಮಾಡಿದ ದಿನ ಏನಪ್ಪ ಅಂದ್ರೆ ಆ PDO ಏನಪ್ಪ ಅಂದ್ರೆ ಮನೆಗೆ ಹೋಗಿರ್ತಕ್ಕಂಥದ್ದು. ನಾವೀಗ ಎಲ್ಲಾ ಅಧಿಕಾರಿಗಳಿಗೆ PDO ನೀಡುವುದು ಎಲ್ಲ ಅಧಿಕಾರಿಗಳಿಗೆ ಮತ್ತು ಈ ಮೂಲಕ ಆ ಪಂಚಾಯತ್ ನೌಕರ ಸಂಘ ಎಚ್ಚರಿಸ್ತದ. ಯಾವುದೇ ಸಿಬ್ಬಂದಿಗೆ ಅವಾಚ್ಯ ಶಬ್ದಗಳನ್ನ ನಾವು ನಿಂದಿಸಿದ್ರೆ ಕ್ರಿಮಿನಲ್ ಕೇಸ್ ಏನಪ್ಪ ಅಂದ್ರೆ ಅವ್ರ ಮೇಲೆ ಹಾಕ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಸಹ ಇವತ್ತು ಕೊಡ್ತಾ, ತಕ್ಷಣ 20ನೇ ತಾರೀಕಿನೊಳಗಾಗಿ ನಮ್ಮ ಬೇಡಿಕೆಗಳು ಈಡೇರಿಸಬೇಕಂತ.